Sameer ವಿಡಿಯೋ ಇಂದಾನೆ ಇವತ್ತು ದೇಶದ ಪ್ರತಿಯೊಂದು ಮನೆಯ ಮನಸ್ಸಿನ ರೀಚ್ ಆಗಿರೋದು soujanya ಹೆಸರು. ಆ ಹುಡುಗನ್ Sameer ಇವತ್ತು ಅರೆಸ್ಟ್ ಮಾಡ್ಬಿಟ್ರಿ, ಬಂಧನ ಆಗೋಯ್ತು ಅಂತ ಒಂದು ದೊಡ್ಡ ದಂಗೆಬ್ಬಿಸಿ ರಾಜ್ಯಕ್ಕೆ ಸದ್ದು ಮಾಡುವಂತ ಷಡ್ಯಂತ್ರ ಇವರ ಪ್ಲಾನ್ ಇತ್ತು. ಅಲ್ಲಿ ತನಿಖೆ ಮಾಡಿದ್ದಂತ ತನಿಖೆ ಅಧಿಕಾರಿ, ಯಾವೊಬ್ಬ ಅಧಿಕಾರಿ FIR ಮಾಡಿ ಅವನ್ಗೆ ಕಾನೂನಿನ ನಾಲೆಜ್ ಇರ್ಲಿಲ್ವಂತೆ. IT act ಆಗುತ್ತೆ, IT act ಅಲ್ಲಿ ನೋಟಿಸ್ ಇಶ್ಯೂ ಮಾಡ್ಬೇಕು. ಹೆಂಗ್ ಬಂದ್ ಏಕಾಏಕಿ ಅರೆಸ್ಟ್ ಮಾಡಕ್ ಬರ್ತೀರಾ? ಜನರು ಪಬ್ಲಿಕ್ ನನಗೆ ಮೆಸೇಜ್ ಮಾಡಿದ್ದು, ಮೇಡಮ್ ಅವ್ರಿಗನ್ ಪ್ರೊಟೆಕ್ಷನ್ ಕೊಡ್ಸಿ, ಅವ್ರಿಗನ್ ಸೇಫ್ ಮಾಡಿ, ನಮ್ಮ ಧರ್ಮ ಅಂತ ಹೇಳ್ಕೊಂಡು ಓಡಾಡುವಂತ ನಕಲಿ ಧರ್ಮದವ್ರ ಕೈಯಲ್ಲಿ ತಾಕತ್ತಿಲ್ಲ. ಅವ್ರಿಗೇನ್ ಗೊತ್ತಾ ಸರ್, ಪ್ರಚಾರಕ್ಕೊಂದು ವಿಚಾರ ಬೇಕು, soujanya ಬೇಕಾಗಿಲ್ಲ. ಇವ್ರಿಗೆ ಯಾರಿಗೂನು ಸತ್ಯದ ಪರ ಮಾತಾಡುವಂತ ಧೈರ್ಯ ತಾಕತ್ತು ಕೆಲವೊಂದು ಸ್ಯಾಟಲೈಟ್ ಚಾನೆಲ್ ಇಲ್ಲ. ರಾಜ್ಯವನ್ನ ಆಳ್ತಾ ಇರೋದೇ ರೇಪಿಸ್ಟ್ ರಾಜಕಾರಣಿಗಳು. ಯಾಕೆ ಅಂದ್ರೆ ಪೆನ್ ಡ್ರೈವ್ ಯಾವ್ದು ಬರುತ್ತೆ, CD ಯಾವ್ದು ಬರುತ್ತೆ. ಮಧ್ಯಮ ವರ್ಗದ ಜನರು ನಮ್ಮ ಡಿಜಿಟಲ್ ಮಾಧ್ಯಮ, ಕೆಲವೊಂದು ಯೂಟ್ಯೂಬರ್ಸ್ ತೋರಿಸ್ತಾ ಇದಾರಲ್ಲ, ಜನರಿಗೆ ರೀಚ್ ಆಗ್ತಾ ಇದಲ್ಲ, ಸಾಕು ಸರ್, ನ್ಯಾಯ ಸಿಕ್ಕೇ ಸಿಗುತ್ತೆ. ನಾನೇ ಆ ಅಪ್ಪನ ವಾಟ್ಸಪ್ಗೆ ಕಳ್ಸಿದೀನಿ, ಸ್ಕ್ರೀನ್ ಶಾಟ್ ಕೊಡ್ತೀನಿ, ತಗೊಂಡ್ ನಿಮ್ ಚಾನಲ್ ಟೆಲಿಕಾಸ್ಟ್ ಮಾಡ್ಬೇಕು ನೀವು. R.ಕನ್ನಡ ಅವ್ರಿಗೆ ತಾಕತ್ತಿದ್ರೆ girish mattanna ಅವ್ರಿಗೆ ಕೂರ್ಸಿ ಮಾತಾಡಕ್ ಅವಕಾಶ ಕೊಡಿ.
2 ತಿಂಗಳಿಂದ soujanya ವಿಚಾರ ರಾಜ್ಯದಾದ್ಯಂತ ತಿಳಿಬೇಕಂದ್ರೆ ಮೂಲ ಕಾರಣ ಇರುವಂಥದ್ದು Sameer ಅವರ ವಿಡಿಯೋ. ಈ Sameer ಅವರ ವಿಡಿಯೋದಿಂದ ಆದಷ್ಟು ಬೇಗ ನ್ಯಾಯ ಸಿಗ್ಬೋದು ಅಂತ ನಿಮ್ಮ ಅನಿಸಿಕೆ?
ಡೆಫಿನೆಟ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ಎಂಡಿಂಗಲ್ಲಿದ್ದೀರಿ, ಹೆಜ್ಜಲ್ಲಿದ್ದೀರಿ, ಅದ್ ಯಾವ ಟೈಮಲ್ಲಿ ಯಾವ ತರ ಮಿರಾಕಲ್ ಆಗುತ್ತೋ ಗೊತ್ತಿಲ್ಲ. Sameer ವಿಡಿಯೋ ಇಂದಾನೆ ಇವತ್ತು ದೇಶದ ಪ್ರತಿಯೊಂದು ಮನೆಯ ಮನಸ್ಸಿನ ರೀಚ್ ಆಗಿರೋದು soujanya ಹೆಸರು. ಇವತ್ತು ನಮ್ಮ ಹಿಂದೂ ಧರ್ಮದವರು ನಾವು soujanya soujanya ಅಂತ ಎಷ್ಟೇ ಹೋರಾಟ ಮಾಡಿದ್ರೂ ರಾಜ್ಯಕ್ಕೆ ಮುಟ್ತಾ ಇರ್ಲಿಲ್ಲ. ದೆಹಲಿಗೆ ಹೋಗಿ ಹೋರಾಟ ಮಾಡಿದ್ರು, ಮುಟ್ತಾ ಇರ್ಲಿಲ್ಲ. ಆದ್ರೆ ಇಲ್ಲಿ ಗೊತ್ತಾಯ್ತು, ಧರ್ಮದ ಹೆಸರಲ್ಲಿ ಕೇಸರಿ ಶಾಲು ಹಾಕೊಂಡು ಕೇಸರಿ ಪಂಚೆ ಕಟ್ಕೊಂಡು ನಕಲಿ ಹೋರಾಟಗಾರರು, ನಕಲಿ ಕೆಲವು ಹೋರಾಟಗಾರರು ಧರ್ಮದ ಹೆಸರು ಮುಂದೆ ಇಟ್ಕೊಂಡು ಧರ್ಮದ ಹೆಣ್ಣು ಮಕ್ಕಳನ್ನೇ ಅತ್ಯಾಚಾರ ಕೊಲೆ ಮಾಡಿ ಬಿಸಾಕ್ತಾ ಇದಾರೆ. ಈ ಧರ್ಮದಿಂದ ಇದು ದೇಶಕ್ಕೆ ಮುಟ್ಟೋದಿಲ್ಲ ಅಂತ ಹೇಳಿ Sameer ಅನ್ನೋ ಹುಡುಗನ, Sameer ಅನ್ನೋ ಮುಸ್ಲಿಂ ಹುಡುಗನ ಅಟ್ಲೀಸ್ಟ್ ಅಲ್ಲಿ ಧರ್ಮ ಅನ್ನೋದು ಬಂದ್ರೇನು ದೇಶಕ್ಕೆ sowjanya ಳ ಹೆಸರು ಮುಟ್ಲಿ ಅಂತ ಹೇಳಿ ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಆ ಹುಡುಗನ್ಗೆ ಶಕ್ತಿ ಕೊಟ್ಟಿ ಈ ರೀಚ್ ಮಾಡ್ಸಿರುವಂತ ಕೆಲ್ಸ. ಅಂಡ್ Sameer ಮೇಲೆ ಏನು ದೂರ್ ಕೊಟ್ರು, ದೂರ್ ಕೊಟ್ಟಿದ್ದಂಥದ್ದು ಅದೇ ಕೋಲ್ ಬಜಾರ್ ಒಬ್ಬ PC ಅನ್ಸುತ್ತೆ ಕೊಟ್ಟಿರುವಂತ ದೂರು. ಆ ವ್ಯಕ್ತಿ ಖಾಕಿ ಹಾಕೊಂಡಿದ್ದಾರೆ, ಕಷ್ಟಪಟ್ಟು ಓದಿದ್ದಾರೆ, ಸರ್ಕಾರಿ ಅಧಿಕಾರಿ ಇದ್ದಾರೆ, ಜನರು ಕಟ್ಟುವಂತ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ತಾ ಇದ್ದಾರೆ. ಅದೇ ಖಾಕಿ ಹಾಕೊಂಡಿರುವಂತ ವ್ಯಕ್ತಿ ನನ್ನ ಖಾಕಿ ಹೋದ್ರೇನು ಪರವಾಗಿಲ್ಲ, ಧಾರ್ಮಿಕ ಕ್ಷೇತ್ರದಲ್ಲಿ ಇಷ್ಟೊಂದು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಕೊಲೆ ಆಗ್ತಾ ಇದಲ್ಲ, ಇದರ ಮೇಲೆ ಒಂದು ದೂರ್ ಕೊಡೋಣ, ತನಿಖೆ ಆಗ್ಲಿ ಅಂತ ಅದೇ ವ್ಯಕ್ತಿ ಮಾಡಿದ್ರೆ ಹ್ಯಾಟ್ಸ್ ಆಫ್ ಹೇಳ್ಬೋದಾಗಿತ್ತು. ಏನ್ ಮಾಡಿದ ಆ ವ್ಯಕ್ತಿ? ಯಾರದೋ ಒತ್ತಾಯಕ್ಕೆ ಆ ಹುಡುಗನ್ ಮೇಲೆ ಅದೇ ಪೊಲೀಸ್ ಕಂಪ್ಲೇಂಟ್ ಹಾಕಿ ತನಿಖೆಗೆ ಕರ್ಕೊಂಡ್ ಬರೋದಕ್ಕೆ ಅರೆಸ್ಟ್ ಮಾಡಿ ಆ ಹುಡುಗನ್ Sameer ಇವತ್ತು ಅರೆಸ್ಟ್ ಮಾಡ್ಬಿಟ್ರಿ, ಬಂಧನ ಆಗೋಯ್ತು ಅಂತ ಒಂದು ದೊಡ್ಡ ದಂಗೆಬ್ಬಿಸಿ ರಾಜ್ಯಕ್ಕೆ ಸದ್ದು ಮಾಡುವಂತ ಷಡ್ಯಂತ್ರ ಇವರ ಪ್ಲಾನ್ ಇತ್ತು. ಯಾರ್ದು? The D gang plan ಇದ್ದಿದ್ದು. Sameer ಅನ್ನೋ ಹುಡುಗನ ಹೆಸರು ರಾಜ್ಯಕ್ಕೆ ದೇಶಕ್ಕೆ ಕಳಂಕ ತರುವಂತದ್ದು ಅರೆಸ್ಟ್ ಆಯ್ತು, ಇನ್ ಮುಂದಿನ ದಿವಸದಲ್ಲಿ ಯಾರು ಧ್ವನಿ ಎತ್ತಬಾರ್ದು ಅನ್ನುವಂತ ಷಡ್ಯಂತ್ರ ರೂಪಿಸಿದ್ರು. ಆದ್ರೆ ಭಗವಂತ ಅಂತ ಇದಾನಲ್ಲ, ಅದೇ ನ್ಯಾಯಾಲಯದಲ್ಲಿ ದೇವರೇ ಆ ನ್ಯಾಯಾಧೀಶ್ವರಿಗೆ ಜ್ಞಾನ ಕೊಟ್ರ ಗೊತ್ತಿಲ್ಲ, ಅಲ್ಲಿ ತನಿಖೆ ಮಾಡಿದ್ದಂತ ತನಿಖೆ ಅಧಿಕಾರಿ ಯಾವೊಬ್ಬ ಅಧಿಕಾರಿ FIR ಮಾಡಿ ಅವನ್ಗೆ ಕಾನೂನಿನ ನಾಲೆಜ್ ಇರ್ಲಿಲ್ವಂತೆ. ಜಡ್ಜ್ ಹೇಳಿದಾರಲ್ಲ, ನಿನಗೆ ಕಾನೂನಿನ ನಾಲೆಜ್ ಇಲ್ಲ, ಹೊಸ ಆಕ್ಟ್ ಏನಿದೆ ಕಾನೂನು BNS act ಸ್ವಲ್ಪ ತಿಳ್ಕೊ ಹೋಗ್ಬಿಟ್ಟು ಅಂತಾನೆ ಜಡ್ಜ್ ಹೇಳಿದ್ದಾರೆ. ಎಷ್ಟು ಕೇರ್ಲೆಸ್ ಇರುವಂತ ವ್ಯಕ್ತಿಗಳು ಬಂಧನ ಮಾಡ್ಬೇಕು. ಯಾರ್ ಒತ್ತಾಯ ಇತ್ತು ಆ ಪೊಲೀಸ್ ಅಧಿಕಾರಿಗೆ? ಹಂಗಾದ್ರೆ ಯಾವ ದೊಡ್ಡ ಮನುಷ್ಯನ ಒತ್ತಾಯ ಇತ್ತು? ಒಬ್ಬ PC ಹೋಗಿ ಒಬ್ಬ Sameer ಅನ್ನೋ ಯುವಕನ ಮೇಲೆ ಅವನ ವಿಡಿಯೋ ಮೇಲೆ FIR ಮಾಡ್ತಾರೆ ಅಂತ ಅಂದ್ರೆ ಅದು IT act ಆಗತ್ತೆ. ಯಾರ ಹೆಸರು ಬಳಸಿಲ್ಲ, IT act ಆಗತ್ತೆ. IT act ಅಲ್ಲಿ ನೋಟಿಸ್ ಇಶ್ಯೂ ಮಾಡ್ಬೇಕು. ಹೆಂಗ್ ಬಂದ್ ಏಕಾಏಕಿ ಅರೆಸ್ಟ್ ಮಾಡಕ್ ಬರ್ತೀರಾ? ಯಾಕೆ ದೇಶಕ್ಕೆ Sameer ನ ಅರೆಸ್ಟ್ ಮಾಡಿದ್ರಿ? ಅಧರ್ಮದ ಮುಸ್ಲಿಂ ಹುಡುಗ ನಮ್ಮ ಧರ್ಮದ ಹುಡುಗನ ಬಗ್ಗೆ ಮಾತಾಡಿದ್ರು, ನಮ್ಮ ಧರ್ಮದ ಬಗ್ಗೆ ಮಾತಾಡಿ ಅಪಪ್ರಚಾರ ಮಾಡ್ತದಂತ ಬಿಲ್ಡಪ್ ತಗೊಳೋದಕ್ಕ, ಶೋಕಿ ತಗೊಳ್ಳೋದಕ್ಕ, ಅಪಪ್ರಚಾರ ಮಾಡೋದಕ್ಕ, ಆ ಹುಡುಗನ್ ಕೆರಿಯರ್ ಹಾಳು ಮಾಡೋದಕ್ಕ? ಆದ್ರೆ ಆ ಹುಡುಗನ್ಗೆ soujanya ಪರ ಹೋರಾಟಗಾರರು ಬೆಂಬಲ ಕೊಟ್ಟಿ ನಿಂತು ಅವನಿವತ್ತು ಫ್ರೀಡಮ್ ಆಗಿ ಹೋರಾಟ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಹಾಗಂತ Sameer ಅವ್ರು ಯಾರೋ ಹೇಳ್ದಂಗೆ ದುಡ್ಡು ಮಾಡೋದಕ್ಕೆ ಯೂಟ್ಯೂಬರ್ಸ್ ನ ಪರ್ಚೇಸ್ ಮಾಡಿದ್ದ, ಕೆಲವೊಂದು ಟ್ರೋಲ್ ಪೇಜಸ್ ನ ಪರ್ಚೇಸ್ ಮಾಡಿದ್ದ, ಬೇಕಂತಾನೆ ಇದು ಪ್ಲಾನ್ ಮಾಡಿ ಬಿಟ್ಟಿದ್ದು. ಪ್ಲಾನ್ ಮಾಡಿಲ್ಲ, ಅದು ಕ್ರಿಯೇಟ್ ಇರ್ಬೋದೇನೋ, ಬಟ್ ರಿಯಾಲಿಟಿ ಸ್ಟೋರಿ ಕ್ರಿಯೇಟ್ ಮಾಡಿದಾನೆ AI use ಮಾಡಿ, but it's a reality story. ಅದನ್ನ ರಿಯಾಲಿಟಿ ಹೆಂಗ್ ರೀಚ್ ಮಾಡಿಸ್ಬೇಕು ಜನರಿಗೆ? ಒಂದು ಸಿನಿಮಾ ರೀತಿದಲ್ಲಿ ರೀಚ್ ಮಾಡಿಸ್ಬೇಕಾ, ಇಲ್ಲ ವ್ಯಕ್ತಿಗಳ ನಿಜವಾದ ಫೋಟೋ ಎತ್ತಿ ರೀಚ್ ಮಾಡಿಸಿದ್ರೆ ಏನಾಗ್ತಾ ಇತ್ತು? ಆ ಹುಡುಗನ ಮೇಲೆ ಒಂದಷ್ಟು ಡಿಫಾರ್ಮೇಶನ್ ಕೇಸ್ ಆಗ್ತಾ ಇದ್ರಿ. ಇನ್ನು 22 ವರ್ಷದ ಯುವಕ ಅವನು, ಇನ್ನು ಬೆಳೆದು ಬಾಳ್ಬೇಕಾಗಿ ಪ್ರಪಂಚ ನೋಡ್ದಿರೋಂಥ ಹುಡುಗ ಒಂದು ಮೆಸೇಜ್ ನ ರೀಚ್ ಆಗಿದೆ ಅಂದ್ರೆ ಜನರು ಪಬ್ಲಿಕ್ ನನಗೆ ಮೆಸೇಜ್ ಮಾಡಿದ್ದು, ಮೇಡಮ್ ಆ ಹುಡುಗನ್ ಪ್ರೊಟೆಕ್ಷನ್ ಕೊಡ್ಸಿ, ಆ ಹುಡುಗನ್ ಸೇಫ್ ಮಾಡಿ, ಆದ್ರೆ ಆ ಹುಡ್ಗನ್ ತಲೆಗೆ ಯಾಕಪ್ಪ ಬೇಕಾಗಿತ್ತಿದು ನನ್ಗೆ ಅಂತ ಹೇಳಿ ಆ ಹುಡ್ಗನೂ ಡಿಸ್ಟರ್ಬ್ ಆಗಿದ್ದ ಸಮಯದಲ್ಲಿ ಆ ಹುಡ್ಗನ್ಗೊಂದು ಶಕ್ತಿ ಬಿಟ್ಟಿಲ್ಲ, ಶಕ್ತಿ ಬಿಟ್ಟಿಲ್ಲ. ಅದು ಭಗವಂತನ ಶಕ್ತಿನೋ soujanya ಶಕ್ತಿನೋ ಇಲ್ಲ, ನಿನ್ ಧ್ವನಿ ಎತ್ತಬೇಕು, ನಿನ್ನಿಂದಾನೇ ಇದು ಸಾಧ್ಯ. ನೋಡಿ, ಇಷ್ಟು ವರ್ಷ ಯಾರು soujanya ಪರ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ, ಇವತ್ತು ಅವ್ರ ಹೆಸರು ಯಾರು ಹೇಳ್ತಾ ಇಲ್ಲ. Sameer ನೀನ್ ಮಾತಾಡ್ಬೇಕು, Sameer ಇದಕ್ ನ್ಯಾಯ ಕೊಡಿಸ್ಬೇಕು, Sameer ಇದಕ್ ಮುಂದಾಗು ಅಂದ್ರೆ ನಮ್ಮ ಧರ್ಮದ ಕೈಯಲ್ಲಿ, ನಮ್ಮ ಧರ್ಮ ಅಂತ ಹೇಳ್ಕೊಂಡು ಓಡಾಡುವಂತ ನಕಲಿ ಧರ್ಮದವ್ರ ಕೈಯಲ್ಲಿ ತಾಕತ್ತಿಲ್ಲ. ಆ ಧರ್ಮದ ಹುಡುಗ ಬಂದೆ ನ್ಯಾಯ ಕೊಡಿಸ್ಲಿ. ಧರ್ಮ ಅನ್ನೋದು, ಜಾತಿ ಅನ್ನೋದು ಒಂದು ಹೆಣ್ಣು ಜಾತಿ, ಗಂಡು ಜಾತಿ, ನಾವೆಲ್ಲ ನಮ್ಮ ಮೈಯಲ್ಲಿ ಹರಿತಾ ಇರುವಂತದ್ದು ಅದೇ ಕೆಂಪು ರಕ್ತ. ಇಲ್ಲಿ ಜಾತಿಯನ್ನ ತರಬೇಡಿ, ಸತ್ಯವನ್ನು ರಾಜ್ಯದ ಜನತೆಗೆ ತೋರಿಸುವಂತ ಕೆಲಸ ಮಾಡಿ ಅಂತ ಹೇಳಿ ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ Sameer ಅನ್ನೋ ಹುಡುಗನ್ನ ಬಿಟ್ಟಿದ್ದು.
ಇವತ್ತು ಹೋರಾಟದ ವಿಚಾರ ಆಗಲಿ, ಹೋರಾಟ ನಿಂತಿರುವ ವಿಚಾರ ಆಗಲಿ, ಯಾವುದೇ ಒಂದು ಪೇಪರ್ ಆಗಲಿ, ಮೇನ್ ಸ್ಟ್ರೀಮ್ ಮಾಧ್ಯಮ, ಯಾವುದೇ ಒಂದು ಟಿವಿ ಚಾನಲ್ ಆಗಲಿ ಬರಲಿಲ್ಲ. ಈ ಮಾಧ್ಯಮಗಳಿಗೆ ನೀವೇನು ಹೇಳ್ತೀರಿ?
soujanya ವಿಚಾರ ನಿಮ್ಗೆ TRP ಸಿಗತ್ತಾ? TRP ಸಿಗಕ್ ಮುಂಚೆನೆ ಸೂಟ್ ಕೇಸ್ ತಗೊಂಡ್ಬಿಟ್ಟಿರ್ತೀರಾ, ನಿಮ್ಗೆ ಅವಶ್ಯಕತೆ ಇಲ್ಲ. Because ಕೆಲವೊಂದು ಮಾಧ್ಯಮ ಸೇಲ್ ಆಗಿದೆ ಅಂತ ಇಡೀ ದೇಶಕ್ಕೆ ಗೊತ್ತು. ದರ್ಶನ್ ವಿಚಾರನೇ ತಗೊಳ್ಳಿ, ದರ್ಶನ್ ಅವ್ರ ವಿಚಾರನೇ ತಗೊಳ್ಳಿ, ಯಾವ ತರ ಇದ್ ಮಾಡಿದ್ರು ಅಂತ ಹೇಳಿ. ಇವತ್ತು ಅದೇ ದರ್ಶನ್ ಅಭಿಮಾನಿಗಳು soujanya ಪರನು ನಿಂತಿದ್ದಾರೆ. ಅವ್ರಿಗೇನ್ ಗೊತ್ತಾ ಸರ್, ಪ್ರಚಾರಕ್ಕೊಂದು ವಿಚಾರ ಬೇಕು, soujanya ಬೇಕಾಗಿಲ್ಲ. ಆದ್ರೆ ಯಾವ ಚಾನಲ್ಗೆ ನಾನು ಕಾಲ್ ಮಾಡಿ ಕೇಳಿದ್ರೆ ಸ್ಟೇ ಆರ್ಡರ್ ಇದೆ, ನಾವು ಮಾತಾಡಂಗಿಲ್ಲ, ನೋಟಿಸ್ ಬರುತ್ತೆ ಅಂತ ಹೇಳ್ತಾರೆ. ಕೆಲವೊಂದ್ ಎರಡು ಚಾನಲ್ ಮಾತ್ರ ನಿರಂತರ ಅವರೇ ಏನೋ ಸತ್ಯ ಸತ್ಯತೆ, ಸೌಜನ್ಯಳ ಅತ್ಯಾಚಾರ, ರೇಪ್ ಮಾಡಿ ನೋಡಿ ಸಂತೋಷವೇ ಅಪರಾಧಿ ಅಂತ ತಗೊಂಡು ಬಾಹುಬಲಿ ತರ ನಮ್ soujanya ಎತ್ಕೊಂಡು ಹೋಗ್ಬಿಟ್ಟ ಅನ್ನೋಂತ ಪ್ರಚಾರ ಕೊಡ್ತಾ ಇರುವಂತ ಒಬ್ಬ ಶೆಟ್ಟಿ ಇದ್ದಾನೆ. ಜೊತೆಗ್ ಪಕ್ಕದಲ್ಲಿ ಒಬ್ಳು ಸ್ಮಿತಾ ಅಂತಾನು ನಿಂತಿದ್ದಾಳೆ. ನೀನು ಒಂದ್ ಹೆಣ್ಣು, ನಿನ್ನ ಪಕ್ಕ ನಿಂತಿರೋದೊಬ್ಬ ಗಂಡು, ನೀನು ಒಂದ್ ಹೆಣ್ಣು, ಪಕ್ಕ ನಿಂತಿರೋ ಒಂದು ಗಂಡು, ಅದೇ ಜಾಗದಲ್ಲಿ ನಿನ್ನ ಮಗಳ ನೀನ ಯಾರಾದ್ರೂ ಇದ್ದಿದ್ರೆ ಏನಾಗ್ತಾ ಇತ್ತು? ಸೂಟ್ ಕೇಸ್ ಬಂತು, ಆರ್ಡರ್ ಶೀಟ್ ಇಟ್ಕೊಂಡ್ರಿ, ಒಂದಷ್ಟು ಪ್ರಚಾರ ಕೊಟ್ರಿ. ಇದೇ ತರ ಕಳೆದ ಬಾರಿ ಸಹ ಒಂದ್ ಚಾನಲ್ ಮಾಡಿದ್ ನಿಮ್ಗೆಲ್ಲರಿಗೂ ಗೊತ್ತು ಏನೇನ್ ಆಯ್ತು ಅಂತ ಹೇಳಿ. ಈಗ ಇವನ್ ಎದ್ದಿದ್ದಾನೆ. ಇವ್ರಿಗೆ ಯಾರಿಗೂನು ಸತ್ಯದ ಪರ ಮಾತಾಡುವಂತ ಧೈರ್ಯ ತಾಕತ್ತು ಕೆಲವೊಂದು ಸ್ಯಾಟಲೈಟ್ ಚಾನಲ್ ಇಲ್ಲ. ಅಂಡ್ soujanya ಅನ್ನೋ ವಿಚಾರನೇ ಇಲ್ಲ. Because ನಮ್ ರಾಜ್ಯವನ್ನ ಆಳ್ತಾ ಇರೋದೇ ರೇಪಿಸ್ಟ್ ರಾಜಕಾರಣಿಗಳು. ಯಾಕೆ ಅಂದ್ರೆ ಪೆನ್ ಡ್ರೈವ್ ಯಾವ್ದು ಬರುತ್ತೆ, CD ಯಾವ್ದು ಬರುತ್ತೆ, ಅಂಡ್ ಮಾಧ್ಯಮ ಅನ್ನೋ ಕೆಲವೊಂದು ದೊಡ್ಡ ದೊಡ್ಡ ಮಾಧ್ಯಮದಲ್ಲಿ ಅಲ್ಲಿ ಕೆಲಸ ಮಾಡುವಂತ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಅಲ್ಲಿ ಕೆಲಸ ಮಾಡುವಂತ ಹೆಣ್ಣು ಮಕ್ಕಳ ಮೇಲೇನೆ ದೌರ್ಜನ್ಯ, ಅತ್ಯಾಚಾರ. ಇನ್ ನಮ್ soujanya ವಿಚಾರ ಎಲ್ ಸರ್ ಮಾತಾಡಕ್ ಯೋಗ್ಯತೆ ಇದೆ? ಆದ್ರೆ ಇವತ್ತು ನಮ್ಮ ಜೊತೆ ನಿಂತಿರುವಂತದ್ದು ಪುಟ್ಟ ಪುಟ್ಟ ಚಾನಲ್ಸ್ ಆದ್ರೇನು, ಪುಟ್ಟ ಪುಟ್ಟ ಯೂಟ್ಯೂಬರ್ಸ್ ಆದ್ರೇನು, ಆದ್ರೆ ನಮ್ಮ ಜೊತೆ ಹಣದ ಆಮಿಷಕ್ಕೆ ಒಳಗಾಗದಿರ soujanya ಅನ್ನೋ ಒಂದು ಹೆಣ್ಣು ಅಂತ ಮುಂದೆ ಇಟ್ಕೊಂಡು ಅನೇಕ ಯೂಟ್ಯೂಬ್ ಚಾನಲ್ಸ್, ಡಿಜಿಟಲ್ ಮಾಧ್ಯಮಗಳು ಇವತ್ತು ನಮ್ಮ ಜೊತೆ ನಿಂತಿರುವಂತದ್ದು ಅನೇಕ ಮಾಧ್ಯಮಗಳಿದಾವೆ. ಕೆಲ ಬೆರಳೆಣಿಕೆಯಷ್ಟು ಮಾತ್ರ ಸೇಲ್ ಆಗಿದೆ. ಎಷ್ಟು ದಿವಸ ತಂತೀರಾ ನೀವು ಅವ್ರು ಕೊಡೋ ದುಡ್ಡು? 1 ಲಕ್ಷ, 2 ಲಕ್ಷ, 3 ಲಕ್ಷ, ಎಷ್ಟು ದಿವಸ? ಬಟ್ ಕೊನೆವರೆಗೂ ಒಂದು ಎಣದಲ್ಲಿ ಹಣ ಮಾಡಿದ್ದೆ ಅಂತ ಒಂದು ಆ ಕೊರಗಿರುತ್ತಲ್ವಾ? ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಳಿರುತ್ತಲ್ವಾ? ಯಾವ ಮಾಧ್ಯಮಗಳು, ದೊಡ್ಡ ದೊಡ್ಡ ಮಾಧ್ಯಮಗಳು ತೋರಿಸಿಲ್ಲ ಅಂದ್ರೆ ಮಧ್ಯಮ ವರ್ಗದ ಜನರು ನಮ್ಮ ಡಿಜಿಟಲ್ ಮಾಧ್ಯಮ, ಕೆಲವೊಂದು ಯೂಟ್ಯೂಬರ್ಸ್ ತೋರಿಸ್ತಾ ಇದಾರಲ್ಲ, ಜನರಿಗೆ ರೀಚ್ ಆಗ್ತಾ ಇದಲ್ಲ, ಸಾಕು ಸರ್, ನ್ಯಾಯ ಸಿಕ್ಕೇ ಸಿಗುತ್ತೆ. girish mattanna ಅವರು ಸವಾಲ್ಗೆ ಪೋಸ್ಟ್ ಹಾಕ್ತಾರೆ girish mattanna ಸರ್ ಅವರು. ಆ ಪೋಸ್ಟ್ ನ ಸ್ಕ್ರೀನ್ ಶಾಟ್ ಎತ್ತಿ ಯಾವೊಬ್ಬನ್ಗೆ ಸವಾಲ್ ಹಾಕಿದ್ರು, ಜಯಪ್ರಕಾಶ್ ಶೆಟ್ಟಿ R.ಕನ್ನಡ, ನಾನೇ ಆ ಯಪ್ಪನ ವಾಟ್ಸಪ್ಗೆ ಕಳ್ಸಿದೀನಿ, ಸ್ಕ್ರೀನ್ ಶಾಟ್ ಕೊಡ್ತೀನಿ, ತಗೊಂಡ್ ನಿಮ್ ಚಾನಲ್ ಟೆಲಿಕಾಸ್ಟ್ ಮಾಡ್ಬೇಕು ನೀವು, ಆಯ್ತಾ? ಇದರ ಪಕ್ಕನೇ ಅದನ್ನ ಟೆಲಿಕಾಸ್ಟ್ ಮಾಡ್ಬೇಕು. ಎಲ್ಲ ಪ್ರತಿಯೊಂದು ಸ್ಕ್ರೀನ್ ಶಾಟ್ ಹಾಕಿ ಪ್ರತಿಯೊಂದು girish mattanna ಸರ್ ಅವ್ರದ್ದು ಕಳ್ಸಿ, ಆ ವ್ಯಕ್ತಿ ನೋಡ್ತಾ ಇದ್ದ ಹೊರತು ರಿಪ್ಲೈ ಮಾಡಿಲ್ಲ. ಅದೇ ವ್ಯಕ್ತಿ ಸುವರ್ಣ ಚಾನೆಲ್ ಅಲ್ಲಿ ಇದ್ದೋಗ ಅಂಗವಿಕಲರಿಗೆ, ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡುವಂತದ್ದು, ಏನಾದ್ರೂ ಡೊನೇಷನ್ ಕೇಳುವಂತ ಸಮಯದಲ್ಲಿ ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದೀನಿ ಗೊತ್ತಾ? ಎಷ್ಟು ಜನ ಬ್ಲೈಂಡ್ ಪೀಪಲ್ಗೆ ಕೊರೋನಾ ಟೈಮಲ್ಲಿ ಅವರು ಜೀವನ ನಡೆಸೋದಕ್ಕೆ ದಾರಿ ತೋರಿಸ್ಕೊಟ್ಟಿದ್ದೀನಿ ಗೊತ್ತಾ? ಎಷ್ಟು ಜನ ಮನೆ ಬಾಡಿಗೆ ಕಟ್ಟೋದಕ್ಕೆ ಇದೇ ಜಯಪ್ರಕಾಶ್ ಶೆಟ್ಟಿ ಮಾಡಿದಂತ ಸುದ್ದಿಯಿಂದ ಅವ್ರಿಗೆ ಅನ್ನ ಹಾಕಿದೀನಿ ಗೊತ್ತಾ? ಇದು ಹೇಳ್ಕೊಳ್ಬಾರ್ದು, ಬಟ್ ಅದು ಮನ್ಸಲ್ಲಿ ನೋವಿದೆ. ಆದ್ರೆ ಇವನೇನ್ ಮಾಡ್ತಾ ಇದ್ದಾನೆ, ನಿನಗೆ ತಾಕತ್ತಿದ್ರೆ, ಈಗ್ಲೂ ಹೇಳ್ತೀನಿ ನೇರ ಸವಾಲು, R.ಕನ್ನಡ ಅವ್ರಿಗೆ ತಾಕತ್ತಿದ್ರೆ girish mattanna ಅವ್ರಿಗೆ ಕೂರ್ಸಿ ಮಾತಾಡಕ್ ಅವಕಾಶ ಕೊಡಿ. ಕೂರ್ಸಲ್ಲ ಸರ್, ಆಗಲ್ಲ ಅವ್ರಿಗೆ, because ಅವ್ರ ಸೂಟ್ ಕೇಸ್ ಹೋಗಿದೆ. ಎಲ್ ಸತ್ಯ ತೋರ್ಸಕ್ ಸಾಧ್ಯ ಅವ್ರ ಕೈಲಿ? ಸತ್ಯ ತೋರ್ಸಕ್ ಸಾಧ್ಯನೇ ಇಲ್ಲ. ಮಾರಾಟದ ಚಾನಲ್ ಅವರು. ಇದ್ರ ಬದ್ಲು ಹೋಗಿ ಎಲ್ಲಾದ್ರೂ ಹೆಣ್ಣಿನ ಹೆಣದಲ್ಲಿ ಹಣ ಮಾಡೋ ಬದಲು ನಿಮ್ಮ ಮನೆ ಹೆಣ್ಮಕ್ಳನ್ನ ಎತ್ಕೊಂಡು ಹೋಗ್ಬಿಡ್ರಿ, ಎತ್ಕೊಂಡೋಗಿ ಇಟ್ಬಿಡಿ. ಹಣ ಇಟ್ಟಿ ದುಡ್ಡು ಅಂದ್ರೆ ತಾಯಿ ಲಾಡಿ ಕೂಡ ಬಿಚ್ಚಕ್ಕೆ ಏಸಿಗೆ ಕೆಟ್ಟ ನೀಚ ಜನರು ಸರ್ ಇವರೆಲ್ಲಾರು. ಮಾಧ್ಯಮ ಅಂದ್ರೆ ಬೇಸಿಕ್ ಎಥಿಕ್ಸ್ ಇರುತ್ತೆ, ಮಾಧ್ಯಮ ಅಂದ್ರೆ ಗೌರವ ಇರುತ್ತೆ. ಮಾಧ್ಯಮ ಒಬ್ಬ ಅಪರಾಧಿನೋ ಒಬ್ಬ ಸರ್ಕಾರನೋ ಎಂತವನ್ನ ಕೂಡ ಒಡೆದು ಎಬ್ಬರಿಸುವಂತ ತಾಕತ್ತಿರುತ್ತೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ದುಡ್ಡುಗೋಸ್ಕರ ಮಾರಾಟ. ಇದು ನಿಮ್ಮ ಮಾಧ್ಯಮದ, ಎಲ್ಲಾರ್ಗೂ ಗೊತ್ತಿದೆ ಮಾಧ್ಯಮ ಎಷ್ಟು ಹೊಲ್ಸಾಗಿದೆ ಕೆಲವೊಂದು ಸ್ಯಾಟಲೈಟ್ ಮಾಧ್ಯಮಗಳು.